ಮೊನ್ನೆ ಚಾವಾ ಮೂವಿ ನೋಡಿದೆ, ತುಂಬಾ ಹೊಟ್ಟೆ ಉರಿತು ಸರ್. ಯಾಕೆ ಅಂದ್ರೆ ಆ ಶಂಭಾಜಿನ ಒಂದು ನಲ್ವತ್ತು ದಿನ ಕಟ್ಟಾಕ್ಬಿಟ್ಟು ಒಂದೊಂದು ಅಂಗನ ಕಟ್ ಮಾಡ್ತಾರೆ ಸರ್. ಅಂದ್ರೆ ನಮ್ಮ ಧರ್ಮಕ್ಕೆ ಬದಲಾಗು ನೀನು, ಬೇಕಾದ್ರೆ ನಿನ್ನ ಪ್ರಾಣದಿಂದ ಬಿಡ್ತೀನಿ ಅಂತ ಹೇಳ್ತಾರೆ. ಅವ್ರು ಯಾವ್ದೇ ಕಾರಣಕ್ಕೂ ಆಗಲ್ಲ, ಬೇಕಾದ್ರೆ ಜೀವ ಕೊಡ್ತೀನಿ ಅಂತ ಸತ್ತೋಗಿರೋರು. ಆದ್ರೆ ನಮ್ಮಲ್ಲಿ ಹೆಂಗಾಗಿದೆ ಅಂದ್ರೆ, ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಬರೀ ಅಕ್ಕಿ ಕೊಟ್ರೆ ಕನ್ವರ್ಟ್ ಆಗ್ತಾ ಇದಾರೆ, ದುಡ್ಡು ಕೊಟ್ರೆ ಕನ್ವರ್ಟ್ ಆಗ್ತಾ ಇದಾರೆ. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ನನ್ನ ಧರ್ಮ ಅಂದ್ರೆ ನಮ್ ತಾಯಿ ಇದ್ದಂಗೆ. ನನ್ನ ಧರ್ಮ ಅದನ್ನೇ ಸರ್ ಹೇಳ್ಕೊಟ್ಟಿರೋದು. ನನ್ನ ಧರ್ಮ ಪ್ರೀತಿಸಿ, ಬೇರೆ ಧರ್ಮನ ಗೌರವಿಸಿ. ಔರಂಗಜೇಬ್ ಹೇಳ್ತಾರೆ, ನೀನ್ ನಮ್ ಕಡೆ ಜಾಯಿನ್ ಆಗು, ನಿನ್ನ ಜಿಂದಗಿನೇ ಬದಲು ಮಾಡ್ತೀನಿ, ಮತ್ತೆ ನನ್ ನಿನ್ ಧರ್ಮನೂ ಬದಲು ಮಾಡ್ಕೊ ಅಂತ ಹೇಳ್ತಾರೆ. ಆದ್ರೆ ಶಂಭಾಜಿ ಹೇಳ್ತಾರೆ, ನೀನೇ ನಮ್ ಜೊತೆ ಬಾ, ನಿನ್ ಜಿಂದಗಿ ನಾನ್ ಬದಲು ಮಾಡ್ತೀನಿ, ಜೀವನ ನಾನ್ ಬದಲು ಮಾಡ್ತೀನಿ, ಆದ್ರೆ ನಿನ್ ಧರ್ಮನ ಯಾವ್ದೇ ಕಾರಣಕ್ಕೂ ಬದಲು ಮಾಡಲ್ಲ ಅಂತ. ಯಾಕೆಂದ್ರೆ ನಮ್ಮ ದ- ಬೇರೆಯವ್ರ ಧರ್ಮ ನಾವು ಗೌರವಿಸ್ತೀವಿ ಸರ್. ನೀವ್ ಹೆಂಗೆ ಇರು, ನಾವ್ ಹಂಗೆ ಪ್ರೀತಿಸ್ತೀವಿ. ಸಂಭಾಜಿ ಅವ್ರ ಹೆಂಡತಿ ಅಷ್ಟೇ ಸರ್, ಅವ್ರ ಬಗ್ಗೆನೂ ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲ. ಅವ್ರ ಇವ್ರು ಸಂಭಾಜಿ ಸತ್ತಾದ್ಮೇಲೆ ಹದಿನೇಳು ಹದಿನಾರು ಹದಿನೇಳು ವರ್ಷ ಅವನ್ನ ಕೂಡಾಕಿ ನಮ್ಮ ಇದಕ್ಕೆ ಕನ್ವರ್ಟ್ ಆಗುವಂತ ತುಂಬಾ ಟಾರ್ಚರ್ ಕೊಡ್ತಾರೆ. ಆ ಹೆಣ್ಣು ಮಗನೂ ಅಷ್ಟೇ, ಯಾವ್ದೇ ಕಾರಣಕ್ಕೂ ನಾನು ಸತ್ರೆ ಸಾಯ್ತೀನಿ ಹೊರತು ನಾನು ಬದಲಾಗಲ್ಲ, ನನ್ನ ಧರ್ಮನ್ ಬಿಟ್ಟು ನಾನು ಬರಲ್ಲ ಅಂತ ಸ್ಟ್ರಾಂಗ್ ಆಗಿದ್ದವ್ರು ಸರ್. ಆದ್ರೆ ನಮ್ ಚರಿತ್ರೆ ಇದನ್ನೆಲ್ಲ ಮುಚ್ಚಾಕ್ಬಿಟ್ಟಿದೆ. ನಮ್ ಧರ್ಮನ ಹಾಳು ಮಾಡಕ್ಕೆ ತುಂಬಾ ಜನ ಬ- ಪ್ರಯತ್ನ ತುಂಬಾ ಜನ ಪಟ್ರು ಸರ್. ಯಾವ ಯಾವನ ಬಂದ್ರೆ ಯಾರು ಪ್ರಯತ್ನ ಪಟ್ರು, ಯಾವ್ದೇ ಕಾರಣಕ್ಕೂ ಆಗಿಲ್ಲ. ಯಾಕೆಂದ್ರೆ ನಮ್ಮ ಧರ್ಮ ಆ ತರ ಇದೆ, ಅದು ನಾವೆಲ್ಲರೂ ಕಲಿಬೇಕು. ಅಕ್ಕಿ ಕೊಡ್ತಾರೆ ಅನ್ಬಿಟ್ಟು, ದುಡ್ಡು ಕೊಡ್ತಾರೆ ಅನ್ಬಿಟ್ಟು ಕನ್ವರ್ಟ್ ಆದ್ರೆ ನಮ್.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.